ಎಲ್ಲರಿಗೂ ನಮಸ್ಕಾರ. CALCIUM ಹೆಚ್ಚಿಸುವ ಸಲುವಾಗಿ ನಾವು ಖಸ್ಖಸಿ 15 ಗ್ರಾಮನ್ನು ತಗೊಂಡ್ ಬನ್ನಿ. ಖಸ್ಖಸಿ 15 ಗ್ರಾಮನ್ನು ತಂದು ಹೆಂಚಿನ ಮೇಲೆ ಸ್ವಲ್ಪ ಸ್ಲೋ ಫ್ಲೇಮ್ ಚೆನ್ನಾಗಿ ಹುರ್ಕೊಳ್ಳಿ. ನಾವು ಹೆಂಚಿನ ಮೇಲೆ ಖಸ್ಖಸಿಯನ್ನ ಚೆನ್ನಾಗಿ ಹುರ್ಕೊಳ್ಳಿ. ಚೆನ್ನಾಗಿ ಹುರ್ಕೊಂಡ ನಂತರ ನೀವು ಅದನ್ನ ಒಂದು ಸಪ್ರೇಟ್ ಬೌಲ್ ಹಾಕೊಳ್ಳಿ. ನಂತರ ನೀವು ಹೆಂಚಿನ ಮೇಲೆ ಸ್ವಲ್ಪ ಶುದ್ಧವಾದ ತುಪ್ಪವನ್ನು ಹಾಕಿ, ಹೆಂಚಿನ ಮೇಲೆ ಸ್ವಲ್ಪ ಶುದ್ಧವಾದ ತುಪ್ಪವನ್ನು ಹಾಕಿ ಅದರಲ್ಲಿ ನಾವು 10 ಗ್ರಾಮನ್ನ ಕಮಲದ ಬೀಜಗಳನ್ನು ಹಾಕಿ, 10 ಗ್ರಾಮ್ ಕಮಲದ ಬೀಜಗಳನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ನಾವು ಹೆಂಚಿನ ಮೇಲೆ ಸ್ವಲ್ಪ ತುಪ್ಪವನ್ನು ಹಾಕಿ ಅದರಲ್ಲಿ 10 ಗ್ರಾಮನ್ನ ನಾವು ಕಮಲದ ಬೀಜಗಳನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಚೆನ್ನಾಗಿ ಹುರ್ಕೊಂಡು ಬ್ರೌನ್ ಆಗೋ ಹಾಗೆ ಚೆನ್ನಾಗಿ ಈ ರೀತಿ ಪ್ರೆಸ್ ಮಾಡಿದಾಗೆ ಡ್ಯಾಮೇಜ್ ಆಗ್ಬೇಕು, ಆ ರೀತಿ ನಾವು ಚೆನ್ನಾಗಿ ಬ್ರೌನ್ ಆಗಿ ಹುರ್ಕೊಳ್ಳಿ. ಹುರ್ಕೊಂಡ ನಂತರ ನೀವು ಒಂದು ಬೌಲ್ ಸಪ್ರೇಟ್ ತೆಕ್ಕೊಳ್ಳಿ. ತೆಕ್ಕೊಂಡ ನಂತರ ನೀವು ಎರಡನ್ನ ಸ್ವಲ್ಪ ಆರಿದ ನಂತರ ನೀವು ಗ್ರೈಂಡ್ ಮಾಡ್ಕೊಳ್ಳಿ. ಇವು ಎರಡನ್ನು ಕೂಡ ಖಸ್ಖಸೆ ಮತ್ತು ಕಮಲ ಬೀಜಗಳನ್ನು ಎರಡನ್ನು ಕೂಡ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಿ ಒಂದು ಸ್ಟೆರಲ್ ಕಂಟೈನರ್ ಹಾಕಿ ಇಟ್ಕೊಳ್ಳಿ. ಸ್ಟೆರಲ್ ಕಂಟೈನರ್ ಹಾಕಿ ಇಟ್ಕೊಂಡ ನಂತರ daily night ನೀವು ಒಂದು ಗ್ಲಾಸ್ ಹಾಲಿನಲ್ಲಿ ನೀವು ಈ ಪೌಡರ್ ಮಾಡಿರೋ ಒಂದು ಚಮಚ ಪೌಡರ್ನ ಮಿಶ್ರಣ ಮಾಡಿ daily night ಊಟ ನಂತರ ಸೇವಿಸ್ತಾ ಬಂದಲ್ಲಿ ಸತತವಾಗಿ ಬಿಟ್ಟು ಬಿಡದೆ 21 ದಿವಸದಿಂದ 30 ದಿವಸದವರೆಗೂ ನೀವು ಸೇವಿಸ್ತಾ ಬಂದಲ್ಲಿ CALCIUM ನ್ಯಾಚುರಲ್ ಹೆಚ್ಚೇ ಆಗುತ್ತೆ ಮತ್ತು ನಿಮ್ಮ ಜಾಯಿಂಟ್ ಪೇನ್ ಕಡಿಮೆ ಆಗುತ್ತೆ. ನಿಮ್ಮ ಕಟ್ಕಟ ಸೌಂಡ್ ಆಗಿರ್ಬೋದು ಅಥವಾ CALCIUM ಡಿಫಿಷಿಯನ್ಸಿ ಇಂದ ನಿಮ್ಗೆ ಏನೇನ್ ಬಾಡಿ ಏನೇನ್ ಪ್ರಾಬ್ಲಮ್ ಇರ್ಬೋದು ಎಲ್ಲವನ್ನ ರೀಫಿಲ್ ಆಗ್ಬಿಟ್ಟು CALCIUM ನ್ಯಾಚುರಲ್ ಇನ್ಕ್ರೀಸ್ ಆಗುತ್ತೆ ಮತ್ತು ನಿಮ್ಮ ಬಾಡಿ ಜಾಯಿಂಟ್ ಪೇನ್ ಕಡಿಮೆ ಆಗುತ್ತೆ ಮತ್ತು ನ್ಯಾಚುರಲ್ ಆಗಿ CALCIUM ಇನ್ಕ್ರೀಸ್ ಆಗುತ್ತೆ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ನಿಮಗೆ ಬಹಳಷ್ಟು CALCIUM ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ನಮಗೆ ಬಹಳಷ್ಟು ಪ್ರಾಬ್ಲಮ್ ಆಗುತ್ತೆ. ಅದರಲ್ಲಿ ಇದರಿಂದ ಯಾವುದೇ ರೀತಿಯ ಪ್ರಾಬ್ಲಮ್ ಆಗೋದಿಲ್ಲ. ನಿಮಗೆ ನ್ಯಾಚುರಲ್ ಆಗಿ, ನಿಮಗೆ ನ್ಯಾಚುರಲ್ ಅಂದ್ರೆ ಒಂದು ಪೈಸೆನೂ ಕೂಡ ನಿಮಗೆ ಸೈಡ್ ಎಫೆಕ್ಟ್ ಇರ್ಲಾರದೇನೆ ನಿಮ್ಮ ನ್ಯಾಚುರಲ್ ಆಗಿ ನಿಮ್ಮ CALCIUM ಇನ್ಕ್ರೀಸ್ ಆಗುತ್ತೆ, ನಿಮಗೆ ಜಾಯಿಂಟ್ ಪೇನ್ ಕಡಿಮೆ ಆಗುತ್ತೆ, CALCIUM ಸ್ಟ್ರಾಂಗ್ ಆಗುತ್ತೆ, ನಿಮ್ಮ ಬೋನ್ ಸ್ಟ್ರಾಂಗ್ ಆಗುತ್ತೆ, CALCIUM ಇನ್ಕ್ರೀಸ್ ಆಗುತ್ತೆ. ಹಾಗಾಗಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೇನೆ ಈ ಕಮಲದ ಬೀಜಗಳು ಮತ್ತು ಗಸಗಸೆ ಪೌಡರ್ನ ಸೇವಿಸುವುದರಿಂದ ನಿಮ್ಮ CALCIUM ನ್ಯಾಚುರಲ್ ಇನ್ಕ್ರೀಸ್ ಆಗುತ್ತೆ, ಜಾಯಿಂಟ್ ಪೇನ್ ಸಂಪೂರ್ಣ ಕಡಿಮೆ ಆಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.